ತುಂಬ ಜನ ನಮ್ಮ ವೀಕ್ಷಕರು ಕೇಳ್ತಾ ಇದ್ರು ಕಡಿಮೆ ಬೆಲೆಗೆ ಎಲೆಕ್ಟ್ರಿಕ್ ವಸ್ತುಗಳು ಎಲ್ಲಿ ಸಿಗುತ್ತೆ ಅಂತ. ಸೊ ಹಾಗಾಗಿ ಬಂದು ನಿಮ್ಮ ಗೋಲ್ಡ್ ಮ್ಯಾಕ್ ಕಂಪ್ನಿಲಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ.
ಹಾಂ,
ಸೊ ನೀವು ಅತ್ಯಂತ ಕಡಿಮೆ ರೇಟಲ್ಲಿ ಗ್ರಾಹಕರಿಗೆ ಎಲೆಕ್ಟ್ರಿಕಲ್ ವಸ್ತುಗಳನ್ನ ಕೊಡ್ತಾ ಇದ್ದೀರಾ.
ಖಂಡಿತ.
ಕೇವಲ ಹತ್ತು ರೂಪಾಯಿಂದ ನಿಮ್ಮಲ್ಲಿ ಸ್ವಿಚಸ್ಸು, ಎಲೆಕ್ಟ್ರಿಕಲ್ ಐಟಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಒಂದೊಂದೇ ಪ್ರಾಡಕ್ಟ್ನ ನಮ್ಮ ಈ ವೀಕ್ಷಕರಿಗೋಸ್ಕರ ಎಕ್ಸ್ಪ್ಲೈನ್ ಮಾಡಿ ಸರ್.
ಹಾಂ ಸರ್, ಇದು ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋ ಮುಂಚೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ಐಟಮ್ ಬೇಕಿದ್ರು ವಾಟ್ಸಪ್ಪಲ್ಲಿ ಒಂದು ನಂಬರ್ ಡಿಸ್ಪ್ಲೇ ಆಗುತ್ತೆ, ಅದಕ್ಕೆ ಹಾಯ್ ಕಳಿಸಿದ್ರೆ ಲೊಕೇಶನ್ ಕಳಿಸ್ತೀವಿ.
Okay okay okay
ಲೊಕೇಶನಲ್ಲಿ ಡೈರೆಕ್ಟ್ ಬಂದು quality rate check ಮಾಡಿ ಪರ್ಚೇಸ್ ಮಾಡಿ.
okay
ಫೋನಲ್ಲಿ ಯಾವುದೇ ರೀತಿ ಕೊಟೇಶನ್ ಸಿಸ್ಟಮ್ ನಾವು ಕೊಡಲ್ಲ.
so ಲೊಕೆ ಸರಿ ಸರ್, ಲೊಕೇಶನ್ ಕಳಿಸ್ತೀರಾ? ಸೊ ಒಂದು ಸರಿ ನಮ್ಮ ವೀಕ್ಷಕರಿಗೆ ನಿಮ್ಮ ಆಫೀಸು ಅಡ್ರೆಸ್ಸು, ಕಂಪ್ನಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಡಿ ಸರ್. ಯಾ
ಹಾಂ ಸರ್, ನಮ್ಮದು ಬರೋದು ಬಂದುಬಿಟ್ಟು ಕರ್ನಾಟಕ ಬ್ಯಾಂಗ್ಳೂರಲ್ಲಿ Near Kamakshipalya Poorvika mobile showroom ಹತ್ರ ಬರುತ್ತೆ.
Okay.
ರೋಡ್ ಒಳಗಡೆ ಬಂದರೆ ಫೋರ್ತ್ ಫಿಫ್ತ್ ಬಿಲ್ಡಿಂಗ್ ಬರುತ್ತೆ, ಗೋಲ್ಡ್ ಮೇಕ್ ಅಂತ ದೊಡ್ಡದಾಗಿ ಬೋರ್ಡ್ ಇರುತ್ತೆ.
ಹ್ಞೂ Okay sir.
So ಇದು ನಮ್ಮ ಅಡ್ರೆಸ್ಸು. ಸೊ ಐಟಮ್ ಬೇಕಿದ್ರೆ ಡೈರೆಕ್ಟ್ ಇಲ್ಲಿ ವಿಸಿಟ್ ಮಾಡೇ ಪರ್ಚೇಸ್ ಮಾಡಬೇಕು, ಕ್ವಾಲಿಟಿ ರೇಟ್ ನೋಡಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, Bengaluru ಲ್ಲಿ Kamakshipalya ಹತ್ರ ಪೂರ್ವಿಕಾ ಮೊಬೈಲ್ಸ್ ಹತ್ರ ಬಂದರೆ ಲೊಕೇಶನ್ ಶೇರ್ ಮಾಡಿರ್ತಾರೆ. ನೀವು ಡೈರೆಕ್ಟಾಗಿ ಗೋಲ್ಡ್ ಮ್ಯಾಕ್ ಕಂಪ್ನಿಗೆ ಬಂದು ನೀವು ವಸ್ತುಗಳನ್ನ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ ಸರ್, ಈಗ ಒಂದೊಂದೇ ಪ್ರಾಡಕ್ಟ್ನ ನಮ್ಮ ಗ್ರಾಹಕರಿಗೆ ಎಕ್ಸ್ಪ್ಲೈನ್ ಮಾಡಿ.
ಸೊ ಈಗ ನೀವು ಇಲ್ಲಿ ನೋಡ್ಬೋದು ಸರ್, ಇದೆಲ್ಲ ಮೆಟಲ್ ಬಾಕ್ಸ್. ಇದು ನಮ್ಮದು ಒನ್ ಎಮ್ ಎಮ್ ಹೆವಿ ಗೇಜ್ದು ಮೆಟಲ್ ಬಾಕ್ಸ್ ಬರುತ್ತೆ, ರಸ್ಟ್ ಪ್ರೂಫ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ನಮ್ಮದು ವೈರ್ಸ್ ಬರುತ್ತೆ, ಮಲ್ಟಿ ಸ್ಟ್ಯಾಂಡ್ ವೈರ್ಗಳು.
ಓಕೆ. ಹ್ಞೂ
ಸೊ ಇದರಲ್ಲಿ ನಮ್ಮದು ವೈರ್ದು ಏನು ಸ್ಪೆಷಾಲಿಟಿ ಅಂದರೆ, ನಮ್ಮದು ಬಂದು F R L S H ಬರುತ್ತೆ.
ಹ್ಞೂ
F R L S ಬರೋದ್ರಿಂದ ನಿಮಗೆ ನೂರು ವರ್ಷ ಆದರೂ ಮಲ್ಟ್ ಆಗಲ್ಲ.
okay. ಹ್ಞೂ ಓಕೆ.
ನಮ್ಮದು ವೈರು ಟ್ವೆಂಟಿ ಇಯರ್ಸ್ ಗ್ಯಾರಂಟಿ ಕೊಡ್ತಾ ಇದೀವಿ sir, Twenty years.
Twenty years. Okay.
ನಿಮಗೆ ಇದು ಏನಂದರೆ ಎಫ್ ಆರ್ ಎಲ್ ಎಸ್ ಬರೋದ್ರಿಂದ ಟ್ವೆಂಟಿ ಅಲ್ಲ ಹಂಡ್ರೆಡ್ ಇಯರ್ಸ್ ಆದರೂ ಬರ್ನ್ ಆಗಲ್ಲ.
ಹ್ಞೂ ಓಕೆ.
ಬಟ್ ನಾವು ಟ್ವೆಂಟಿ ಇಯರ್ಸ್ ಗ್ಯಾರಂಟಿ ಕೊಡ್ತಾ ಇದೀವಿ ನಿಮಗೆ, ಯಾವುದು ತೊಂದರೆ ಬರಲ್ಲ.
ಯಾವುದೇ ಥರ ಶಾರ್ಟ್ ಸರ್ಕ್ಯೂಟು ಆ ಥರ ಏನೂ ಇಲ್ಲ, ತೊಂದರೆ ಬರಲ್ಲ.
ಪ್ಲಸ್ ಇನ್ನೊಂದು ಏನಂದರೆ ನಮ್ಮದು ತೊಂಬತ್ತು ಮೀಟ್ರು ಕಾಯಿಲಲ್ಲಿ ಮೀಟ್ರ್ ಪ್ರಿಂಟ್ ಬರುತ್ತೆ, ಒಂದು ಎರಡು ಮೂರು ಅಂತ.
ಹ್ಞೂ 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 ಹ್ಞೂ
ಇಲ್ಲಿ ನೀವು ನೋಡ್ಬೋದು ಒಂದು ಮೀಟ್ರು ಅಂತ ಇದೆ. ಸೊ ಈ ಥರ ಪ್ರತಿಯೊಂದು ಮೀಟ್ರ್ ಪ್ರಿಂಟ್ ಬರುತ್ತೆ, ಒಂದು ಮೀಟ್ರ್ ನಿಮಗೆ ಹೆಚ್ಚು ಕಡಿಮೆ ಆಗಲ್ಲ.
ಓಕೆ, ಪ್ರತಿಯೊಂದು ಅಳತೆ ಪಕ್ಕ ಇರುತ್ತೆ.
ಹೌದು ಹೌದೌದು, ಮೀಟ್ರ್ ಕ ಪಕ್ಕ ಇರುತ್ತೆ. Plus F R L S quality ಬರುತ್ತೆ, ಪಕ್ಕ ಕ್ವಾಲಿಟಿ ಇರುತ್ತೆ.
ಹ್ಞೂ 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 Okay.
Plus twenty years sir. Sir twenty years guarantee ಕೊಡ್ತಾರೆ ನಮ್ದು ಒಂದೇ ಬ್ರ್ಯಾಂಡ್ ಸರ್.
ಹ್ಞೂ
ಇಂಡಿಯಾದಲ್ಲಿ ಯಾವ ಬ್ರ್ಯಾಂಡು ನಿಮಗೆ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡಲ್ಲ.
ಇಪ್ಪತ್ತು ವರ್ಷ ಯಾರೂ ಕೊಡಲ್ಲ.
ಹೌದು, ನಮ್ಮದು ಮಾತ್ರ ಸ್ವಿಚ್ಚು, ಪ್ಲೇಟ್, ಆಕ್ಸರಿ ಆಗಿರ್ಬೋದು, ವೈರ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ
ನೀವು ನೋಡ್ಬೋದು ಸ್ವಿಚಸ್ ಎಲ್ಲ ನಮ್ಮಲ್ಲಿ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಹತ್ತು ರೂಪಾಯಿ, ಹನ್ನೆರಡು, ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ತು.
ಹ್ಞೂ
ಹಾಗೆ ಇಲ್ಲಿ ನೋಡ್ಬೋದು ವುಡ್ ಕಲರ್ ಪ್ಲೇಟ್ಸು ಈ ಥರ ಬರುತ್ತೆ.
ಹ್ಞೂ
ಮತ್ತು ಇದು ನೋಡಿ ಬ್ಲೂ ಕಲರ್ ಪ್ಲೇಟ್ಸ್ ಬರುತ್ತೆ, ಹಾಗೆ ಗ್ರೇ ಕಲರು ಮತ್ತು ಪ್ರೀಮಿಯಂ ಮ್ಯಾಟ್ ಫಿನಿಶ್ದು ಬರುತ್ತೆ.
ಹ್ಞೂ ಓಕೆ.
ಸೊ ಈ ಥರ ಮತ್ತು ಇಲ್ಲಿ ನೋಡ್ಬೋದು ಆ್ಯಂಗಲ್.
ಸೊ ತುಂಬ ಚೆನ್ನಾಗಿದೆ ಸರ್ ಡಿಸೈನ್ಸ್ ಎಲ್ಲ, ಪ್ರೀಮಿಯಂ ಕ್ವಾಲಿಟಿ ಡಿಸೈನ್ಸ್ ಇದೆ.
ಹೌದು ಸರ್, ಹೌದು ಹೌದು.
ಇಷ್ಟು ಕಡಿಮೆ ಬೆಲೆಗೆ ಈ ಥರ ಡಿಸೈನು ನೀವು ಎಲ್ಲೂ ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಸರ್.
ಹಾಗೆ ಇಲ್ಲಿ ನೀವು ನೋಡ್ಬೋದು angle holder, batten holder, M C ಬಿಗಳು, ಸೊ ಚಕ್ಕ ಹೋಲ್ಡ್ರುಗಳು, ಈ ಥರ ಎಲ್ಲ ಪ್ರತಿಯೊಂದು ಎಲೆಕ್ಟ್ರಿಕಲ್ ಆಕ್ಸರಿ ಏನು ಬೇಕು ಒಂದು ಮನೆಗೆ ಅದೆಲ್ಲ ಪ್ರತಿಯೊಂದು ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಹಾಗೆ ಇಲ್ಲಿ ನೀವು ಇದು ನೋಡ್ಬೋದು E L C B, R C C B ಏನಂತಾರೆ, ಇದು ಬಂದ್ಬಿಟ್ಟು ಯಾರೋ ಅಕಸ್ಮಾತ್ ನೀರು ಕೈಯಲ್ಲಿ ಸ್ವಿಚ್ ಮುಟ್ಟಿದ್ರು ಅವ್ರಿಗೆ ಕರೆಂಟ್ ಹೊಡಿಯಲ್ಲ ಇದು.
ಹ್ಞೂ ಹ್ಞೂ ಶಾಕ್ ಹೊಡಿಯಲ್ಲ.
ಹೌದು, ಅವ್ರು ನೀರು ಕೈಯಲ್ಲಿ ಮುಟ್ಟಿದ್ರೆ ಇದು ಆಫ್ ಮಾಡಿಬಿಡುತ್ತೆ, ಕರೆಂಟ್ ಟ್ರಿಪ್ ಮಾಡಿಬಿಡುತ್ತೆ.
ಹ್ಞೂ ಓಕೆ.
ಅದು ಇದು R R C C B L C B ಇರೋ ಸ್ಪೆಷಾಲಿಟಿ, ಶಾಕ್ ಪ್ರೂಫ್ ಬರುತ್ತೆ ಸರ್.
immediate. ಓಕೆ. ಹ್ಞೂ
ಹಾಗೆ ಇಲ್ಲಿ ನೀವು ನೋಡ್ಬೋದು ನಮ್ಮದು ವೈರ್ಸು, ನಮ್ಮದು ಬಂದ್ಬಿಟ್ಟು F R L S wire ಬರುತ್ತೆ. ಎಫ್ ಆರ್ ಎಲ್ ಎಸ್ ಬರೋದ್ರಿಂದ ಏನಂದರೆ ನಿಮಗೆ ಏನು ಮೆಲ್ಟ್ ಆಗಲ್ಲ, ಪ್ಲಸ್ ನಮ್ಮದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ.
ಹ್ಞೂ ಇಪ್ಪತ್ತು ವರ್ಷ ವಾರಂಟಿ.
ಹೌದು ಸರ್, ಇಂಡಿಯಾದಲ್ಲಿ ನಿಮಗೆ ಯಾವ ಬ್ರ್ಯಾಂಡು ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡೋಕ್ಕಾಗಲ್ಲ.
Okay
ನಮ್ಮ ಬ್ರ್ಯಾಂಡು ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ವಿ. ಪ್ಲಸ್ ಇನ್ನೊಂದು ನಮ್ದು ಏನು ಸ್ಪೆಷಾಲಿಟಿ ಅಂದರೆ ಇದರಲ್ಲಿ ಒಂದರಿಂದ ತೊಂಬತ್ತುವರೆಗೂ ಒನ್ ಟೂ ತ್ರೀ ಅಂತ ಮೀಟ್ರ್ ಪ್ರಿಂಟ್ ಬರುತ್ತೆ. ಸೊ ನಿಮಗೆ ಒಂದು ಮೀಟ್ರು ಹೆಚ್ಚು ಕಡಿಮೆ ಆಗಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು ಮೂವತ್ತೊಂದು ಮೀಟ್ರು ಅಂತ ಇದೆ.
okay
ಸೊ ಈ ಥರ ಪ್ರತಿಯೊಂದು ಮೀಟ್ರ್ ಪ್ರಿಂಟ್ ಮೆನ್ಷನ್ ಆಗಿರುತ್ತೆ.
ಓಕೆ ಓಕೆ
ಸೊ ನಮ್ಮದು F R L S quality ಇರುತ್ತೆ. ಅದ್ರ ಇರೋದ್ರಿಂದ ನಿಮಗೆ ಇಪ್ಪತ್ತು ವರ್ಷ ಅಲ್ಲ ನೂರು ವರ್ಷ ಆದರೂ ಮೆಲ್ಟ್ ಆಗಲ್ಲ, ಅಷ್ಟು ಕ್ವಾಲಿಟಿ ಬರುತ್ತೆ, ಏನೂ ಆಗಲ್ಲ ಸರ್.
ಸೊ ಯಾವುದೇ ಥರ ಶಾರ್ಟ್ ಸರ್ಕ್ಯೂಟು ಆ ಥರ ಏನೂ ಬರಲ್ವಾ ಸರ್ ಪ್ರಾಬ್ಲಮ್?
ಅದಕ್ಕೆ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಇಪ್ಪತ್ತು ವರ್ಷ.
ಓಕೆ.
ಈಗ ಬನ್ನಿ, ಈಗ ಅಸೆಂಬ್ಲಿಂಗ್ ಎಲ್ಲ ಯಾವ ಥರ ಆಗುತ್ತೆ ನಮ್ಮದು ಅಂತ ತೋರಿಸ್ತೀನಿ ಒಳಗಡೆ ಬನ್ನಿ.
ಸೊ ಇಲ್ಲೇನಾ ಸರ್ ಅಸೆಂಬಲ್ ಆಗೋದು?
ಹೌದು ಹೌದು ಸರ್.
ಓಕೆ
ಸರ್ ಹಾಗೆ ಇಲ್ಲಿ ನೀವು ನೋಡ್ಬೋದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಆಕ್ಸೆಸರೀಸ್ ಎಲ್ಲ ಅಸೆಂಬ್ಲಿಂಗ್ ಮಾಡ್ತಾ ಇದ್ದಾರೆ.
ಓಕೆ ಹಾಂ ಹಾಂ ಹ್ಞೂ
ಇಲ್ಲಿ ನೀವು ನೋಡ್ಬೋದು ಸಾಕೆಟ್ಸ್ ಎಲ್ಲ ನೋಡಿ ಅಸೆಂಬಲ್ ಮಾಡ್ತಾ ಇದ್ದಾರೆ, ಈ ಥರ ಬರುತ್ತೆ.
ಓಕೆ. ಸೊ ಹಾಗಾದ್ರೆ ಪ್ರತಿಯೊಂದು ವಸ್ತುನೂ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಅಸೆಂಬಲ್ ಆ್ಯಂಡ್ ಮ್ಯಾನುಫ್ಯಾಕ್ಚರು.
ಹೌದು ಹೌದು ಸರ್, ನಮ್ಮದೇ ಮ್ಯಾನುಫ್ಯಾಕ್ಚರ್ ಆಗಿ ಅಸೆಂಬ್ಲಿಂಗು ಆಗುತ್ತೆ.
ಓಕೆ ಓಕೆ ಹಾಂ ಸರ್, ತುಂಬ ಕ್ವಾಲಿಟಿ ಇದೆ ಸರ್ ಸ್ವಿಚಸ್ ಎಲ್ಲ.
ನೋಡಿ ಇಲ್ಲಿ ನೋಡ್ಬೋದು ಎಲ್ಲ ಮಾಡ್ತಾ ಇದ್ದಾರೆ. ಹೌದು ಕಟ್ ಮಾಡಿ. ಸೊ ಸರ್ ನೀವೀಗ ಹಾಗೆ ನೋಡ್ಬೋದು, ಇದು ನಮ್ಮದು I S I laboratory.
Okay
ಬನ್ನಿ ಹಾಗೆ ತೋರಿಸ್ತೀನಿ ಹೇಗೆ ಚೆಕ್ ಆಗುತ್ತೆ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು ಸ್ವಿಚಸ್ ಎಲ್ಲ ಹೇಗೆ ಚೆಕ್ ಆಗ್ತಾ ಇದೆ ಮಷೀನಲ್ಲಿ ಅಂತ ಡೈರೆಕ್ಟಾಗಿ.
ಓಕೆ ಹಾಂ ಓಕೆ
ಇದು ಬಂದು ಕ್ಲಿಕ್ ಟೆಸ್ಟ್ ಅಂತ. ಸೊ ನಿಮಗೆ ಒಂದು ಲಕ್ಷ ಎರಡು ಲಕ್ಷ ಈ ಥರ ಕಂಟಿನ್ಯೂ ಹೋಗ್ತಾ ಇರುತ್ತೆ ಪ್ರೊಸೆಸ್ಸು.
ಹಾಂ
ಅಂದರೆ ಎಷ್ಟು ಸಲ ಸ್ವಿಚ್ ಆನ್ ಆಫ್ ಮಾಡಿದ್ರೆ ಎಷ್ಟು ಎಷ್ಟು ಬಾಳಿಕೆ ಬರುತ್ತೆ ಅಂತ ಈ ಥರ ಇಲ್ಲಿ ನೀವು ನೋಡ್ಬೋದು.
ಓ ಓಕೆ ಓಕೆ
ಇಷ್ಟು ಹೆವಿ ಬಲ್ಪಲ್ಲಿ ನಾವೆಲ್ಲ ಕ್ಲಿಕ್ ಕ್ಲಿಕ್ ಟೆಸ್ಟ್ ಸ್ವಿಚ್ದು ನಡೀತಾ ಇದೆ. ಈಗ ನೋಡಿ ಆಗಲೇ ನಲ್ವತ್ತು ಸಾ ನಲ್ವತ್ತೈದು ಸಾವಿರ ಓಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಹಾಗೆ ಮುಂದುವರಿಯುತ್ತೆ.
ಹ್ಞೂ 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 ಓಕೆ, ಕ್ವಾಲಿಟಿ ಚೆಕ್ ಆಗುತ್ತೆ ಸರ್ ಇಲ್ಲಿ.
ಹೌದು ಹೌದು ಸರ್, ನಮ್ಮದು ಎಲ್ಲ ಪ್ರತಿಯೊಂದು ಭಾಳ ಜನಕ್ಕೆ ಡೌಟ್ ಇರುತ್ತೆ I S I certified ಅಂತ.
ಓಕೆ ಹ್ಞೂ
ನಮ್ದು I S O I S I ಎಲ್ಲ ಸರ್ಟಿಫೈಡೇ ಬರೋದು.
ಹ್ಞೂ ಹ್ಞೂ ಸೊ ಕ್ವಾಲಿಟಿಲಿ ಯಾವುದೇ ಥರ ಕಾಂಪ್ರಮೈಸೇಷನ್ ಇಲ್ವಾ
ಪ್ರತಿಯೊಂದು ಈ ಥರ ಚೆಕ್ ಆದಮೇಲೆ ನಮ್ಮದು ಪ್ಯಾಕ್ ಆಗೋದು, ಡಿಸ್ಪ್ಯಾಚ್ ಆಗೋದು. ಯಾವುದೇ ಥರ ಕಾಂಪ್ರಮೈಸ್ ಇಲ್ಲ ಸರ್. ಅದಕ್ಕೆ ನಿಮಗೆ ಡೈರೆಕ್ಟ್ I S I ಲ್ಯಾಬ್ರೇಟರಿನ ತೋರಿಸ್ತಾ ಇದ್ದೀನಿ.
ಸರ್? ಸ್ಟಾಕ್ ಯಾವಾಗಲೂ ರೆಡಿ ಇರುತ್ತೆ,
ಹಾಂ ಸರ್, ಖಂಡಿತ. ಇಲ್ಲಿ ನೀವು ನೋಡ್ಬೋದು ಎಲ್ಲ ಸ್ಟಾಕ್ ಪ್ರತಿಯೊಂದು ರೆಡಿ ಇರುತ್ತೆ. ಕಸ್ಟಮರ್ ಡೈರೆಕ್ಟ್ ವಿಸಿಟ್ ಮಾಡಿದ್ರೆ within fifteen to half an ಅವರಲ್ಲಿ ಪ್ರತಿಯೊಂದು ರೆಡಿ ಮಾಡಿ ಪ್ಯಾಕ್ ಮಾಡಿ ಕೊಟ್ಬಿಡ್ತೀವಿ ಸರ್.
ರೆಡಿ ಮಾಡಿ ನೀವೇ ಪ್ಯಾಕ್ ಮಾಡಿಬಿಡ್ತೀರಾ?
ಹೌದು ಖಂಡಿತ.
Okay sir.
So sir ನೀವೀಗ ಇಲ್ಲಿ ನೋಡ್ಬೋದು ಮಿಷಿನಲ್ಲಿ ಪ್ಲೇಟ್ ರನ್ನಿಂಗಲ್ಲಿದೆ. ಸೊ ಈ ಥರ ಎಲ್ಲ ಪ್ಲೇಟ್ ಮಾಡ್ತಾ ಇದ್ದಾರೆ. ಸೊ ಅಂದರೆ ನಮ್ಮ ಮಷೀನಲ್ಲಿ ಯಾವ ಥರ ಡೈ ಹಾಕ್ತೀವಿ, ಸ್ವಿಚ್ ಡೈ ಹಾಕಿದ್ರೆ ಸ್ವಿಚ್ ಬರುತ್ತೆ, ಸಾಕೆಟ್ ಹಾಕಿದ್ರೆ ಸಾಕೆಟ್ ಬರುತ್ತೆ. ಸೊ ಆ ಥರ ಐಟಮ್ ಬರ್ತಾ ಇರುತ್ತೆ. ಸೊ.
ಗೋಲ್ಡ್ ಮ್ಯಾಕ್ ಕಂಪ್ನಿಗೆ ಬಂದು ಐಟಮ್ನ ತೊಗೊತಾ ಇದ್ದಾರೆ ಸರ್. ಹೇಗನ್ಸ್ತು ರೇಟೆಲ್ಲ ಇಷ್ಟ ಆಯಿತಾ ಸರ್? ಗೋಲ್ಡ್ ಮ್ಯಾಕಲ್ಲಿ ನೀವು ವೈರ್ಸು ಮತ್ತು ಎಲೆಕ್ಟ್ರಿಕ್ ಸ್ವಿಚಸ್ ಎಲ್ಲ ತೊಗೊತಾ ಇದ್ದೀರಾ, ಸೊ ಹೇಗನ್ಸ್ತಾ ಸರ್ ನಿಮಗೆ ಪ್ರೈಸ್ ಎಲ್ಲ?
ಹ್ಞೂ ಪ್ರೈಸೆಲ್ಲ ಚೆನ್ನಾಗಿದೆ ಸರ್.
ಓಕೆ
ಬೇರೆ ಬ್ರ್ಯಾಂಡ್ಗೆ ಹೋಲ್ಸಿದ್ರೆ ನಮಗೆ ಫಿಫ್ಟಿ ಪರ್ಸೆಂಟ್ನಷ್ಟು ಇದು ಚೆನ್ನಾಗಿದೆ ಸರ್.
ಓಕೆ, ಕ್ವಾಲಿಟಿ ಎಲ್ಲ ಇಷ್ಟ ಆಯಿತಾ ಸರ್?
ಪ್ರೈಸ್ ಕ್ವಾಲಿಟಿ ಎಲ್ಲ ಇಷ್ಟ ಆಯ್ತು ಸರ್. ಕ್ವಾಲಿಟಿ ನೋಡೇ ತೊಗೊಳ್ತಿರೋದು. ಬರೀ ಪ್ರೈಸ್ ಅಷ್ಟೇ ಇದಾಗಿದ್ದರೆ ನಾವು ಪರ್ಚೇಸ್ ಮಾಡ್ತಾ ಇರಲಿಲ್ಲ.
ಓಕೆ ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್ ತೊಗೊಳಕ್ಕೆ?
ನಾವು ಮಾಚೋಳಿ ಸರ್.
ಮಾಚೋಹಳ್ಳಿಯಿಂದ ಬಂದಿದ್ದೀರಾ? Okay sir.
ಇವಾಗ ನಮ್ಮ ಬ್ರದರ್ ಬಂದಿದ್ದಾರೆ ಸರ್, ಹಾವೇರಿಯಿಂದ ಬಂದಿದ್ದಾರೆ ಅವರು.
ಓ, ಹಾವೇರಿಯಿಂದ ಬಂದು ಇಲ್ಲಿ ತೊಗೊತಾ ಇದ್ದೀರಾ?
ಹೌದು ಹೌದು sir.
Okay sir, okay.